ಬಡವರಿಗೆ ಹೆಲ್ಪ್ ಮಾಡ್ಬೇಕಾದ್ರೆ ನಾವು ಕೂಡ ಬುಡ ಸಮೇತ ಸ್ಟ್ರಾಂಗ್ ಆಗಿರ್ಬೇಕು. ಓಕೆ, ನಾನು ಇವತ್ತಿನವರೆಗೂ ನಾನು ಇಷ್ಟರ ತನಕ ಅಚೀವ್ ಮಾಡ್ತಾ ಬಂದದ್ದು ಕೂಡ ಯಾರನ್ನು ನಂಬಿ ನಾನು ಅಚೀವ್ ಮಾಡ್ತಾ ಬರ್ಲಿಲ್ಲ. ಫಸ್ಟ್ ಆಫ್ ಆಲ್ ಉದಾಹರಣೆಗೆ ನಾನು ತಗೊಂಡಿದ್ದೆ, ಯಾರೋ ಒಂದು ಕೊಡ್ತಾರೆ ಅಂತ ಹೇಳಿ ನಾನು ಮನೆ ತಗೊಳ್ಳಿಲ್ಲ, ನನ್ನದೇ ಒಂದು ಸ್ವಂತ ದುಡ್ಡಲ್ಲಿ ನಾನು ತಗೊಂಡಿದ್ದದು.
ಮನೆ
ಅದೇ ರೀತಿ ನಾನು ಬಡ ಕುಟುಂಬಕ್ಕೆ ಕೂಡ ಮೊನ್ನೆ ನಾನು ಹೆಲ್ಪ್ ಮಾಡಿದ್ದೆ. ಕೆಲವರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಂದ್ರೆ, ಕೆಲವರು ಒಂದು ಯಾವುದೋ ಒಂದು ಭ್ರಮೆಯಲ್ಲಿ ಇರ್ತಾರೆ, ಬೇರೆಯವರ ಹಣದಿಂದ ಇವಳು ಶೋಕಿ ಮಾಡ್ತಾ ಇದ್ದಾಳೆ ಅಂತ. ಅದು ನಿಮ್ಮ ತಪ್ಪು ಗ್ರಹಣ. ಯಾಕಂದ್ರೆ ಐದಕ್ಕೆ ನೆಟ್ಟೆ ಅವು ಪೋತಿನ ವಿಷಯ ಪಾಡೋಡು. ಓಕೆ, ಇತ್ತೆನ ಫಾರ್ ಎಕ್ಸಾಂಪಲ್ ಏನಿತ್ತೆ ಪನ್ಪಿನಿ. ಗೈಸ್, ಎಲ್ಲರೂ ಹೇಗಿದ್ದೀರಾ? ಸೌಖ್ಯ ಅಂತ ಭಾವಿಸ್ತೇನೆ. So welcome back to my YouTube channel Kudla Family Vlogs. ಇವತ್ತೇನು ನಮ್ಮ ಟೀಚರ್ ಕನ್ನಡದಲ್ಲಿ ಮಾತನಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿರ್ಬೋದು. ಯಾಕಂದ್ರೆ ಕನ್ನಡದಲ್ಲಿ ಮಾತನಾಡ್ಲೇಬೇಕು ಅಂತ ಹೇಳಿ ನಾನು ಕನ್ನಡದಲ್ಲಿ ಮಾತನಾಡ್ತಿದ್ದೇನೆ. ಯಾಕಂದ್ರೆ tulu ಭಾಷೆ ಕೆಲವರಿಗೆ ಅರ್ಥ ಆಗುದಿಲ್ಲ, ಕೆಲವರಿಗೆ ಅರ್ಥ ಆಗ್ಲಿ ಅಂತ ಹೇಳಿ ಸ್ವಲ್ಪ ವಿಷಯವನ್ನು ನಾನು ಕನ್ನಡದಲ್ಲಿ ಹೇಳ್ತೇನೆ. ಅದರ ನಂತರ manifestation ಟೆಕ್ನಿಕ್ ಅನ್ನು ನಿಮ್ಗೆ ತುಳುವಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಇವತ್ತು. ಎರಡು manifestation ಟೆಕ್ನಿಕ್ ಇದೆ, ಎಲ್ರಿಗೆ ಹೆಲ್ಪ್ ಆಗ್ಬಹುದು. ಓಕೆ, ಒಂದು ವಾಟರ್ ಟೆಕ್ನಿಕ್ ಅಲ್ಲಿ ಹೇಳ್ತಾ ಇದ್ದೇನೆ, ಇನ್ನೊಂದು ರೈಟಿಂಗ್ ಅಲ್ಲಿ ಅಫರ್ಮೇಶನ್ ಅನ್ನು ಪಾಸಿಟಿವ್ ಆಗಿ ಬರೆದ್ರೆ ನಿಮ್ಗೆ ಅದರಿಂದ ಆಗುವ ಬೆನಿಫಿಟ್ ಏನು, 21 ಡೇಸ್ ಇದು ಚಾಲೆಂಜ್ ಒಂದು ಕೊಡ್ತಾ ಇದ್ದೇನೆ, ಅದರಲ್ಲಿ ಎಲ್ರಿಗೆ ಹೆಲ್ಪ್ ಆಗ್ಬೋದು. ಓಕೆ, ಸೊ ಮೊದಲಿಗೆ ನಾನು ಹೇಳುವಂತ ವಿಷಯ ಏನಂದ್ರೆ, ಒಂದು ವಾರ ಆಯ್ತು, ಕಳೆದ ಒಂದು ವಾರದಲ್ಲಿ ನಾನೊಂದು ಬಡ ಒಂದು ಕುಟುಂಬಕ್ಕೆ ಹೆಲ್ಪ್ ಮಾಡಿದ್ದೆ. ಓಕೆ, ಆ ಒಂದು ಹೆಲ್ಪ್ ಮಾಡಿದ್ದು ಕೂಡ ನಂಗೆನೆ ನಾನೇ ಒಂದು ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನನ್ನ ವಿಡಿಯೋದಲ್ಲಿ, ನಾನು ಇವರ ಇನ್ಸ್ಪಿರೇಷನ್ ತಗೊಂಡು ನಾನು ಈ ಒಂದು ಒಳ್ಳೆ ಕೆಲಸಕ್ಕೆ ಮುಂದಾಗಿದ್ದೇನೆ ಅಂತ ಹೇಳಿ. ಮತ್ತೆ ನಮ್ಗೆ ನೋಡಿ, ನಾವು ಇನ್ನೊಬ್ರಿಗೆ ಬಡವರಿಗೆ ಹೆಲ್ಪ್ ಮಾಡ್ಬೇಕಾದ್ರೆ ನಾವು ಕೂಡ ಬುಡ ಸಮೇತ ಸ್ಟ್ರಾಂಗ್ ಆಗಿರ್ಬೇಕು. ಓಕೆ, ನಾನು ಇವತ್ತಿನವರೆಗೂ ನಾನು ಇಷ್ಟರ ತನಕ ಅಚೀವ್ ಮಾಡ್ತಾ ಬಂದದ್ದು ಕೂಡ ಯಾರನ್ನು ನಂಬಿ ನಾನು ಅಚೀವ್ ಮಾಡ್ತಾ ಬರ್ಲಿಲ್ಲ. ಫಸ್ಟ್ ಆಫ್ ಆಲ್ ಉದಾಹರಣೆಗೆ ನಾನು ಒಂದು ಮನೆಯನ್ನು ಖರೀದಿ ಮಾಡಿದೆ. ಯಾವ ಈ ಸೇವೆಯಲ್ಲಿ? 2022 ಅಲ್ಲಿ. ಓಕೆ, 19 ವರ್ಷದ ಕನಸು ನನ್ನ ಆ ಟೈಮಲ್ಲಿ ನನ್ನದು ಕನಸು ನನಸಾಗಿದೆ. ಯಾರೋ ಕೊಡ್ತಾರೆ ಅಂತ ಹೇಳಿ ನಾನು ಮನೆ ತಗೊಳ್ಳಿಲ್ಲ, ನನ್ನದೇ ಒಂದು ಹಾರ್ಡ್ ವರ್ಕ್ ಇಂದ ನಾನು ಕಷ್ಟಪಟ್ಟು ದುಡಿದ ಹಣದಿಂದ ನಾನು ಚಾಲೆಂಜ್ ಆಗಿ ಹಿಡಿದು ಅದರ ನಂತರ manifestation ಟೆಕ್ನಿಕ್ ಅನ್ನು ಕಲಿತು ಆ ವಿದ್ಯೆಯಿಂದ ನಾನು ನಂಗೆ ಆಗದ ಒಂದು ವಿಷಯವನ್ನು ನಾನು ಪಡೆದುಕೊಂಡಿದ್ದೇನೆ. ಇದು ಏನಂದ್ರೆ ನನ್ನ ಅದೊಂದು ಹೇಳ್ತಾರಲ್ಲ ಕಠಿಣ ಕಠಿಣ ತಪಸ್ಸು, ಅದಕ್ಕೋಸ್ಕರ ನಾನು ಆಕ್ಷನ್ ಈ ಕಡೆಯಿಂದ ಹಾರ್ಡ್ ವರ್ಕ್ ಕೂಡ ಮಾಡಿದ್ದೇನೆ, ಈ ಕಡೆಯಿಂದ ನಂಗೆ law of attraction manifestation ಎಂದು ಕೂಡ ತುಂಬಾ ಹೆಲ್ಪ್ ಆಗಿದೆ. ಎಲ್ಲರೂ ಕೂಡ ಮೂಗಿನ ಮೇಲೆ ಹೀಗೆ ಕೈ ಇಟ್ಕೊಂಡು ನೋಡಿದ್ರು, ಯಾಕಂದ್ರೆ ಇವಳದು ಜಸ್ಟ್ 1 ಇಯರ್ ಬ್ಯಾಕ್ ಇವಳ ಗಂಡ ಇದೇ ಕಷ್ಟದಲ್ಲಿದ್ರು, ಒಂದು ಹೊತ್ತು ಊಟಕ್ಕೂ ಇವರು ಪರದಾಡ್ತಿದ್ರು, ಹೇಗೆ ಇವಳು ಸಡನ್ ಆಗಿ ಮನೆ ತಗೊಂಡ್ಲ ಅಂತ ಹೇಳಿ. ಅದ್ರ ಹಿಂದೆ ನನ್ನ ಪೂರ್ವ ತಯಾರಿ, ನಾನು ಹಾರ್ಡ್ ವರ್ಕ್ ಕೂಡ ಅದೇ ರೀತಿ ಮಾಡಿದ್ದೇನೆ. ಈ ಕಡೆಯಿಂದ ನಾನು manifestation ಟೆಕ್ನಿಕ್ ಅಲ್ಲಿ ಚಾಲೆಂಜ್ ಹೊಡೆದು ನಾನು ಪಾಸಿಟಿವ್ ಆಗಿ ಎಣಿಸಿ ನಾನು ಮಾಡಿದ್ದೆ, ಮನೆ ತಗೊಂಡಿದ್ದೆ. ಯಾರೋ ಒಂದು ಕೊಡ್ತಾರೆ ಅಂತ ಹೇಳಿ ನಾನು ಮನೆ ತಗೊಳ್ಳಿಲ್ಲ, ನನ್ನದೇ ಒಂದು ಸ್ವಂತ ದುಡ್ಡಲ್ಲಿ ನಾನು ತಗೊಂಡಿದ್ದದು. ಅದೇ ರೀತಿ ನಾನು ಬಡ ಕುಟುಂಬಕ್ಕೆ ಕೂಡ ಮೊನ್ನೆ ನಾನು ಹೆಲ್ಪ್ ಮಾಡಿದ್ದೆ.
ಕೆಲವರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಂದ್ರೆ, ಕೆಲವರು ಒಂದು ಯಾವುದೋ ಒಂದು ಭ್ರಮೆಯಲ್ಲಿ ಇರ್ತಾರೆ, ಬೇರೆಯವರ ಹಣದಿಂದ ಇವಳು ಶೋಕಿ ಮಾಡ್ತಾ ಇದ್ದಾಳೆ ಅಂತ. ಅದು ನಿಮ್ಮ ತಪ್ಪು ಗ್ರಹಣ. ಯಾಕಂದ್ರೆ ನಾನು ಮೊದಲು ಹೇಳಿದ್ದೆ, ನನ್ನದೇ ಒಂದು ದುಡ್ದ ಒಂದು 2% ಹಣದಲ್ಲಿ ನಾನು ಬಡವರಿಗೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿ. ಯಾರನ್ನೋ ನಂಬಿ ನಾನು ಬಡವರಿಗೆ ಹೆಲ್ಪ್ ಮಾಡ್ತೇನೆ ಅಂತ ಬಿಲ್ಕುಲ್ ಹೇಳಿಲ್ಲ. ಇನ್ನು ಮುಂದಕ್ಕೂ ನನ್ನದೇ ಸ್ವಂತ ದುಡ್ಡಲ್ಲಿ ದುಡ್ದ 2% ಹಣವನ್ನು ನಾನು ಆರಾಮಾಗಿ ಎದೆ ತಟ್ಟಿ ಹೇಳಬಲ್ಲೆ, ಯಾರದೇ ಒಂದು ಸಹಾಯ ಇಲ್ಲದೆ ನಾನು ಬಡವರಿಗೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿ. ಇದು ನನ್ನ ಗುಣ. ಓಕೆ, ನಾನು ಯಾರೋ ಒಂದು ಕೊಡ್ತಾರೆ ಇಡ್ತಾರೆ ಅಂತ ಹೇಳಿ ನಾನು ಯಾರನ್ನು ನಂಬಿ ಭೂಮಿ ಮೇಲೆ ಬಂದಿಲ್ಲ. ನಮ್ಮ ಸ್ವಂತ ದುಡ್ಡಲ್ಲಿ ನಾವು ಶೋಕಿ ಮಾಡುವಂತದ್ದು, ನಮ್ಮ ಸ್ವಂತ ದುಡ್ಡಲ್ಲಿ ಬಡವರಿಗೆ ಹೆಲ್ಪ್ ಮಾಡುವಂತದ್ದು. ಸೊ ಈ ಒಂದು ನಾನು ಕಾನ್ಸೆಪ್ಟ್ ಅನ್ನು ಎದುರು ಮಾಡಿಕೊಂಡು ಬರುವಾಗ ನಂಗೆ ನನ್ನದೇ ಒಂದು NRI client ಇದ್ರು. ಅವರು ಹೇಳಿದ್ರು, ನನ್ನ ಹತ್ರ ಆಲ್ರೆಡಿ ಅವರು ಸ್ವಿಚ್ ವರ್ಡ್ ಹೀಲಿಂಗ್ ಕೋಡ್ ಕೊಟ್ಟು ಅವರ ಮಗಳಿಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಕಲಿದ್ರಲ್ಲಿ ತುಂಬಾ ಹಿಂದೆ ಅಂತ ಹೇಳಿದ್ರು ಆ ಒಂದು ಕ್ಲೈಂಟ್. ಅದರ ನಂತರ ನಾನು ಸ್ಟಡೀಸ್ಗೆ ಕೂಡ ಕೊಟ್ಟೆ. ಅದರ ನಂತರ ಅವರಿಗೆ ಹೆಲ್ತ್ ಇಶ್ಯೂ ಆಯ್ತು ನನ್ನ ಕ್ಲೈಂಟ್ಗೆ. ಅವರಿಗೆ ಒಳ್ಳೆ ಅದರಲ್ಲಿ ರಿಸಲ್ಟ್ ಬರ್ತಾ ಹೋಯ್ತು. 2-3 ನನ್ನ ನಂತರ ಸ್ವಿಚ್ ವರ್ಡ್ ಹೀಲಿಂಗ್ ತಗೊಂಡ್ರು. ಅದರ ನಂತರ ಅವರು ಹೇಳಿದ್ರು, ಅಕ್ಕ ನೀವು ಈ ಒಂದು ಒಳ್ಳೆ ಒಂದು ಕೆಲಸಕ್ಕೆ ಕೈ ಹಾಕಿದಿರಲ್ಲ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೇನೆ, ಆದರೆ ಒಂದು ಮಾತು, ನನ್ನ ಹೆಸರು ಯಾವುದೇ ಒಂದು ನೀವು ಬಡ ಕುಟುಂಬಕ್ಕೆ ಹೆಲ್ಪ್ ಮಾಡುವಾಗ ನನ್ನ ಹೆಸರು ತೆಗಿಬಾರ್ದು ಅಂತ ಹೇಳಿದ್ರು. ನಾನು ಮೊನ್ನೆ ಕೊಟ್ಟ ಇದ್ರಲ್ಲಿ 50% ಆ ಒಂದು ಸ್ಪಾನ್ಸರ್ ಇದಿರ್ತದಲ್ಲ, ಅದು ಆ ಒಂದು NRI client ಇದ್ದಿತ್ತು ಹಣ, 50% ನನ್ನದಿತ್ತು. ಓಕೆ, ಗ್ರಾಸರಿ ಮತ್ತು ಆ ಒಂದು ಕಿಟ್ ಮತ್ತೊಂದು ಹಣ ಕ್ಯಾಶ್ ಕೊಟ್ಟಿದ್ದೇನೆ. ಅದು 50% ಅವರದ್ದು, 50% ನಾನು ದುಡಿದ ಕಷ್ಟಪಟ್ಟ ದುಡಿದ ಹಣದಲ್ಲಿ ನಾನು ಆ ಒಂದು ಬಡ ಕುಟುಂಬಕ್ಕೆ ಕೊಟ್ಟಂತದ್ದು. ಓಕೆ, ಇಷ್ಟು ನಾನೊಂದು ಮಾತು ಹೇಳುದು, ಬೊಗಳ ನಾಯಿ ಕಚ್ಚುದಿಲ್ಲ ಅಂತೆ. ಕಚ್ಚಲಿಕ್ಕೆ ಬಂದ್ರೆ ಅದಕ್ಕೆ ತಕ್ಕ ಸೂಕ್ತ ಕ್ರಮ ನಾನು ತಗೊಳ್ತೇನೆ. ಓಕೆ, ಆ ಮನೆಯನ್ನು ಕೂಡ ಹಾಗೇನೆ ಮಾಡಿದ್ದೀನಲ್ವಾ. ನಾನು ಯಾರಾದ್ರೂ ಕೊಡ್ತಾರೆ ಅಂತ ಹೇಳಿ ಅಥವಾ ನಾನು ಅಂಗಲಾಚಿಕೊಂಡು ಬಕೆಟ್ ಇಟ್ಕೊಂಡು ಬಿಲ್ಕುಲ್ ಹೋದವಳಲ್ಲ. ನನ್ನದೇ ಒಂದು ಸ್ವಂತ ದುಡಿಮೆಯಿಂದ ಈ ಮನೆಯನ್ನು ಕೂಡ ಎದೆ ತಟ್ಟಿ ಹೇಳಬಲ್ಲೆ ನಾನು ತಗೊಂಡಿದ್ದೇನೆ. ಓಕೆ, ಇನ್ನೊಂದು ಕೂಡ ನನ್ನದೊಂದು ಕನಸಿದೆ. ಆ ಕನಸನ್ನು ನಾನು ಮೊದಲೇ ನಿಮ್ಗೆ ಹೇಳುದಿಲ್ಲ. ಅದನ್ನು ವಿದಿನ 6 ಮಂತಿನೊಳಗೆ, 6 ತಿಂಗಳ ಒಳಗೆ ಚಾಲೆಂಜ್ ಹೊಡೆದು ಅದನ್ನು ನಾನು ತಗೊಂತೇನೆ. ಯಾರದೇ ಒಂದು ಅಪ್ಪನ ಆಸ್ತಿಯಿಂದಲ್ಲ ಅಥವಾ ಬೇರೆ ಯಾರೋ ಕೊಡುವ ಹಣದಿಂದಲ್ಲ, ನನ್ನದೇ ಒಂದು ಸ್ವಂತ ದುಡ್ಡಲ್ಲಿ ನಾನು ತಗೊಳ್ತೇನೆ. ಆ ಒಂದು ಅಚೀವ್ಮೆಂಟ್ ಅನ್ನು ನಾನು ಖಂಡಿತವಾಗ್ಲಿ ಇದ್ರಲ್ಲಿ ಕೂಡ ಶೇರ್ ಮಾಡ್ತೇನೆ. ಓಕೆ, ಕೆಲವರು ಕೂತ್ಕೊಂಡು ನಮ್ಮ ಇವರ ಹಣದಿಂದವೇ ಏನ ಇವರು ಶೋಕಿ ಮಾಡೋದಂತ ಎಣಿಸ್ತಾ ಇರ್ತಿರಲ್ಲ, ಅವರಿಗೊಂದು ಇದೊಂದು ಶಾಕಿಂಗ್ ನ್ಯೂಸ್ ಆಗ್ಬೇಕು. ಯಾಕಂದ್ರೆ ಯಾರ್ದೋ ದುಡ್ಡಲ್ಲಿ ನಾನು ದೌಲತ್ತು ಮಾಡುದಿಲ್ಲ, ಯಾರ್ದೋ ಒಂದು ದುಡ್ಡಲ್ಲಿ ನಾನು ಶೋಕಿ ಮಾಡುವ ವ್ಯಕ್ತಿ ಅಲ್ಲ. ಹಾಗೆ ಅಂತ ಬೇರೆಯವರು ಕೊಡ್ತಾರಂತ ಹೇಳಿದ್ರೆ ನಾನು ಇಷ್ಟು ಕಷ್ಟ ಪಡ್ಬೇಕಾ? manifestation ಕೋಚು, ರಿಯಲ್ ಎಸ್ಟೇಟ್ ಮಾಡ್ತಿದ್ದೇನೆ, LIC work ಮಾಡ್ತಿದ್ದೇನೆ, ಪ್ರಮೋಷನ್ ಕೊಡ್ತಿದ್ದೇನೆ, ಯಾಕೋಸ್ಕರ ಮಾಡ್ತಿದ್ದೇನೆ? ಯಾರೋ ಒಬ್ರು ಕೂತ್ಕೊಂಡು ಕೊಡುದಾದ್ರೆ ನಾನು ಇಷ್ಟೆಲ್ಲ ವರ್ಕ್ ಮಾಡ್ಬೇಕಾ? ಜಸ್ಟ್ ಒಂದು ಹೇಳುವವರು, ಅವರಿಗೆ ಕಿವಿ ಚುಚ್ಚಿದವರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಇವತ್ತು ಈ ಒಂದು ವಿಷಯವನ್ನು ನಾನು ಕನ್ನಡದಲ್ಲಿ ಹೇಳಿದೆ. ಓಕೆ, ಚುಚ್ಚುವವರು ತುಂಬಾ ಮಂದಿ ಇರ್ತಾರೆ, ಅದನ್ನು ಕೇಳಿಸ್ಕೊಳ್ಳುವವರು ಯಾವ ರೀತಿಯ ಟೈಪಿನ ಮನುಷ್ಯರಂತ ಅವರೇ ಅರ್ಥ ಮಾಡ್ಕೊಳ್ಬೇಕು. ನನ್ನ ಒಂದು ಈ ಒಂದು ತಾಳ್ಮೆಗೆ ಒಂದು ಪ್ರತಿಯೊಂದಕ್ಕೊಂದು ಮಿತಿ ಅಂತ ಇರ್ತದೆ. ಮಿತಿ ಓವರ್ ಆದ್ರೆ ಖಂಡಿತವಾಗ್ಲಿ ನಾನು ಅವರ ಹೆಸರನ್ನು ರಿವೀಲ್ ಮಾಡ್ತೇನೆ ಇಲ್ಲಿ. ಓಕೆ, ಸೊ ನನ್ನ ಒಂದು ಈ ಒಂದು ಚಾಲೆಂಜ್ ಅಂದ್ರೆ 6 ತಿಂಗಳಲ್ಲಿ 2026ನೇ ಇಸವಿಯಲ್ಲಿ ನಾನು ಯಾವುದೋ ಒಂದು ಕನಸನ್ನು, ನನ್ನದೊಂದು ಯಾವುದೊಂದು ಡ್ರೀಮ್ ಇದೆ, ಅದನ್ನು ಖಂಡಿತವಾಗ್ಲೂ ನಾನು ಅಚೀವ್ ಮಾಡ್ತೇನೆ. ನಿಮ್ಮ ಕಣ್ಣು ಮುಂದೆ ತಂದು ಇಡ್ತೇನೆ. ಬರ್ತದಂತ ಹೇಳಿ, ಮಾಯದಿಂದ ಬರ್ತದಂತ ಹೇಳಿ ಇದನ್ನೇ ಚಾಂಟ್ ಮಾಡ್ತಾ ಕೂತ್ಕೊಳ್ಳೋದಿಲ್ಲ, ಅದಕ್ಕೆ ತಕ್ಕ ನಾನು ಮಾಡ್ತೇನೆ. ಓಕೆ, ಈ ಕಡೆಯಿಂದ ಆಕ್ಷನ್, ಈ ಕಡೆಯಿಂದ ನನ್ನದು ಚಾಂಟಿಂಗ್ ಅದೆಲ್ಲ ಇರ್ತದೆ. ಓಕೆ, ಎಸ್, ಈಗ ಎಲ್ಲರಿಗೆ ಕ್ಲಿಯರ್ ಆಗಿ ಅರ್ಥ ಆಗಿರ್ಬೋದು. ಓಕೆ, ಇತ್ಯಾನ ತುಳುಟು ಪನ್ಪೇನ. ಇನಿ ಒಂಜಿ manifestation ಟೆಕ್ನಿಕ್ ಪಂದ್ ಕೊರೊಂದುಲ್ಲೆ. ಉಂದು ಮಸ್ತ್ ಪಂಡ ಮಸ್ತ್ ಅದ್ಭುತ ಟೈಪ್ ವರ್ಕ್ ಆಪುಂಡು. ದಾಯೆಗಂದ್ ಪನ್ನಗ ಎನ್ನ ಲೈಫ್ ಅಂಚೆನೆ ಎನ್ನ ಒಂಜಿ ಕಣ್ಣನ್ನ ಒಂದು ಅದು ಪುನಗ ಎಂಕ್ಲಿಗೆ ದಾಲ ಆ ಟೈಮ್ ಸೋತು ಪೋದಿತ್ತ. ಎಂಕುಲು ಎಡ್ಡೆ ಇತ್ತಿನ ಕುಲೆ ಒಂಜಿ ಮನುಷ್ಯ ಒಂಜಿ ಎತ್ತರಗು ಇತ್ತು ಪೋಯರೆ ಐಡ್ದಕ ರಪಕ್ಕ ತಿರ್ತು ಬರ್ರೆ ಜಾಸ್ತಿ ಪೊರ್ತು ಬೊರ್ಚಿಗೆ. ನರಮನಿಗೆ ಈ ಒಂಜಿ ಸತ್ವ ಪರೀಕ್ಷೆ ಕೊರ್ಪಿನ ದಾಯೆಗಂದ್ ಪನ್ನಗ ದೇವೆರು ನಿಕಲ ಪರವಾದ ನಿಕಲ ಫ್ರೆಂಡ್ಸ್ ನಕಲು ಏತುಲ್ಲೆರು ಅತ್ತ ನನ್ನ ರಿಲೇಟಿವ್ಸ್ ಹೆಲ್ಪ್ ಮನ್ಪೆರ ಪಂಡದು ನಿಕ್ಲೆಗ್ ಒಂಜಿ ಪಾಠ ಕಲ್ಪಾರ ಪಂಡದು ಒಂಜಿ ಸತ್ವ ಪರೀಕ್ಷೆ ಕೊರ್ರೆಗೋಸ್ಕರ ದೇವೆರು ನಿಕ್ಲೆಗ್ ಈ ಒಂಜಿ ಸಂದರ್ಭ ಕನಪೇರು. ಒಂದಕ್ಕೆ ಒಂಜಿ ಕಾರ್ಮಿಕ್ ಸೈಕಲ್ ಅಂತ ಪನ್ಪಿನಿ. ಆ ಕಾರ್ಮಿಕ್ ಸೈಕಲ್ ಎಂಡ್ ಒಂದು ಬನ್ನಗ ಎನ್ನ ಈ ಮೆಟ್ಟು ಎನ್ನ ಕ್ಯಾರೆಕ್ಟರ್ ಕಂಪ್ಲೀಟ್ ಅದು ಚೇಂಜ್ ಆಗ್ತದೆ. ದಾಯೆಗಂದು ಪನ್ನಗ ಎಂಕ್ ಯೂನಿವರ್ಸ್ ಕಲ್ಪಾದ ಕೊರ್ನಂಚಿನ ಒಂದು ಒಂಜಿ ಪಾಠ. ಆ ಪಾಠ ಯಾನು ಕಲ್ತೇನ್. ಓಕೆ, ಒಂಜಿ ಟೈಮ್ ಯಾನು ಫ್ರೆಂಡ್ ಸರ್ಕಲ್ ಅವು ಒಂದು ಮೋಜು ಮಸ್ತಿ ಪಂಡದು ಫ್ರೆಂಡ್ಸ್ ನೊಟ್ಟಿಗೆನೆ ಟೈಮ್ ಸ್ಪೆಂಡ್ ಮಂತೊಂದಿತ್ತೆ. ಎಂಕ್ ಎನ್ನ ಮೇನ್ ದಾದ ಗೋಲ್ ಉಂಡು, ಎಂಕುಲು ಬಾಡಿಗೆದೆಲ್ಲ ಅಡಿತ್ತನಲ್ಲ, ಎನ್ನ ಬಂಗಾರ ಇದು ಕೊನದು ಫ್ರೆಂಡ್ಸ್ ನಕ್ಲಿಗೆ ತಿನ್ಪಾದಿನಲ್ಲ ಉಂಡು. ಯಾನು ಒಂಜಿ ಟೈಮ್ ಆ ಟೈಮ್ ಅಕುಲು ಫ್ರೆಂಡ್ಸ್ ನಕುಲು ಎನ್ನ ಎನ್ನ ಕಾಸು ಉಂಡಾಯನೆ ಅತ್ತಂದ ಎಂಕ್ ಪಂಡ ಎನ್ನ ಕಷ್ಟದ ಕಾಲಗು ಬೈಜಿರು. ಉಂದು ಎಂಕ್ ಯೂನಿವರ್ಸ್ ತೆರಿಪಾದು ಕೊರ್ನು ಈ ಮುಖಾಂತರ ಐಕೋಸ್ಕರ ಈ ಒಂಜಿ ಸ್ಪಿರಿಚುವಲ್ ಜರ್ನಿಗೆ ಜಪ್ಪುನಗನೆ ಇಂಚಿನ ಒಂಜಿ ಘಟನೆ ಆದುಕೊಂಡು. ಸೊ ಯಾನ್ ಮಾತ್ರೆಗ್ಲ ಪನ್ಪಿನಿ, ನಿಕ್ಲೆಗ್ ಒಂಜಿ ಕಷ್ಟ ಕಾಲ ಉಪ್ಪುನ್ ಪಂಡದು ನಿಕುಲು ಏಪಲ ಗಿವ್ ಅಪ್ ಅನ್ಪೊಚಿ. ಖಂಡಿತವಾದ್ಲ ನಿಕುಲು ನೆಡ್ದು ಲಕ್ವರ ಲಕ್ಕೆರೆಗೋಸ್ಕರ ನಿಕ್ಲೆಗ್ ಯೂನಿವರ್ಸ್ ಪಾಠ ಕಲ್ಪಾದು ಕೊರ್ಪಿನಿ. ಓಕೆ, ಸೊ ಯಾನ್ ಆ ಟೈಮ್ ಲಂಚನೆ manifestation ವಿದ್ಯೆ ಕಲ್ತದ್ದು ಎಂಕ್ ದಾದ ಮೇನ್ ಗೋಲ್ ಬೋಡಿತೇನು ಇಲ್ಲ ಇಲ್ಲದ ಬಗ್ಗೆ ಒಂಜಿ ಚಾಂಟಿಂಗ್ ಲ ಮಂತೊಂದಿತ್ತೆ. ಅವೇ type 555 369 technique, water technique, bay leaf ritual ಇಂಚ ಮಸ್ತ್ ಟೈಪ್ the ಯಾನ್ ಒಂಜಿ ಮಲ್ತದೆ. ಯಾನ್ ಅಂಚನೆ ಸ್ವಿಚ್ ವರ್ಡ್ ಚಾಂಟಿಂಗ್ ಲ ಮಂತೊಂದಿತ್ತೆ, ಹೀಲಿಂಗ್ ಕೋಡ್ ಕೈಟ್ಲ ಪಾಡೊಂದಿತ್ತೆ. ಅಂಚನೆ ಇನಿ ಒಂಜಿ ಯಾನ್ ರಡ್ಡ್ ಒಂದು ಟೆಕ್ನಿಕ್ ಪಂದು ಕೊರೊಂದಿಲ್ಲೆ. ಒಂಜಿ ವಾಟರ್ ಟೆಕ್ನಿಕ್, ಒಂಜಿ 21 ಡೇಸ್ ನಿಕ್ಲ ಒಂಜಿ ದಾದ ಒಂಜಿ ವಿಶ್ ಫುಲ್ಫಿಲ್ ಆವೊಂದಿಜ್ಜಿ, ಆ ಒಂಜಿ ವಿಶ್ ನಿಕುಲು ಪ್ರೆಸೆನ್ಸ್ ಮಂತ್ ಬರೆಯರೆ. ಓಕೆ, ಆ ಒಂಜಿ ವಿಶ್ ನಿಕ್ಲೆ ಬರೆಪುನಂಚಿನ ಒಂಜಿ ಪಂದ್ ಕೊರ್ಪೆ. ಸುರುಕಾದ ನಿಕ್ಲೆಗೆ ಯಾನ್ ಒಂಜಿ ವಾಟರ್ ಟೆಕ್ನಿಕ್ ಪಂದ್ ಕೊರ್ಪೆ.
ತುಲೆ ಇತ್ತೆ ಈ ಈ ನೀರುಂಡತ, ಈ ನೀರು ಒಂಜಿ ಗ್ಲಾಸ್ ಗ್ಲಾಸೇ ಅವಡು, ಒಂದು ಸ್ಟೀಲ್ the ಒಂದು ಲೋಟ ಬಲ್ಲಿ ಗ್ಲಾಸೇ ಅವಡು ಕುಪ್ಪಿದನೆ. ಐಡ್ದಕ ಇತ್ತೆ ನೀರ್ದ ಎದುರುಡು ಉಂಡತ ಒಂಜಿ ಪೇಪರ್ ಬರಲಿ. ಇತ್ತೆ ನಿಕ್ಲ ತಿಂಗೊಲ್ದ ವರಮಾನ, ಹೆಲ್ತ್ ರಿಲೇಟೆಡ್ ಅನ್ನ ಹೆಲ್ತ್ ಡೀಟೇಲ್ ಪಾಡ್ಲೆ. ನೆಟ್ಟಿ ಕರೆಂಟ್ಲಿ ಇತ್ತೆ ಎತ್ತಿನ ಐಡ್ದಕ ನೆಟ್ಟೆ ಅವು ಪೋತಿನ ವಿಷಯ ಪಾಡೋಡು. ಓಕೆ, ಇತ್ತೆನ್ನ ಫಾರ್ ಎಕ್ಸಾಂಪಲ್ ಏನಿತ್ತೆ ಪನ್ಪಿನಿ, ಎನ್ನ ಮಂತ್ಲಿ ಇನ್ಕಮ್ 1 ಲ್ಯಾಕ್ ಎನ್ನಲಿ ಅತ್ತ ನನ್ನ 2 ಲ್ಯಾಕ್ ಎನ್ನಲಿ. ಕರೆಂಟ್ಲಿ ಅನ್ನ ಮಂತ್ಲಿ ಇನ್ಕಮ್ 2 ಲ್ಯಾಕ್. ಇತ್ತೆ ಒಂದು ಎಂಕ್ ಬೋರ್ಡ್ ಇತ್ತಿನ ಎಂಕ್ ಏತ್ ಲಕ್ಷ ಬೋರ್ಡು ಆ ಒಂಜಿ ಅಮೌಂಟ್ ನೆಟೆ ಬರಪಿನಿ. ಓಕೆ, ಎಂಕ್ ನನಗು ದುಂಬುಗು ಬರ್ಪಿನಿ ಇಂಚಿನ ನೆಟೆ ಬರಪಿನಿ. ನೆಟೆ ಪೇಪರ್ ಸ್ಟಿಕ್ ಮನ್ಪುನು. ಉಂದೆನ್ ಡೈಲಿ ಮನ್ಪುಡು. ಏತ ದಿನ ಪಂಡ ಈ ರಿಸಲ್ಟ್ ಬನ್ನ ಮುಟ್ಟ ಮನ್ಪೆರು. ಓಕೆ, ಇತ್ತೆ ಉಂದೇನು ಒಂಜಿ ಇಂಟೆನ್ಷನ್ ಸೆಟ್ ಮನ್ಪುಲೆ. ಇತ್ತೆ ನಿಕ್ಲ ದಾದ ತಿಂಗೊಲ್ಗು ವರಮಾನ 2 ಲಕ್ಷನ ಪಂಡ ದುಪ್ಪುಂಡತ. ಉಂದೇನು ನೆಟೆ ಇತ್ತೆ ಕರೆಂಟ್ಲಿ the ನಿಕ್ಲ ಇತ್ತಿನ 2 ಲಕ್ಷದ ಈ ನೆಟೆ ನಿಕ್ಲೆಗ್ 5 ಲ್ಯಾಕ್ ಮಂತ್ಲಿ ನಿಕ್ಲೆಗ್ ಬೋರ್ಡು. ಅಪಗದಾದ ಮನ್ಪುನು, ಈ ಈ ಒಂಜಿ ನೀರು ಉಂಡತ ಉಂದೆಕ್ ಇಂಚ ಮೈಪುನು. ಓಕೆ, ಇತ್ತೆ ನಿಕ್ಲ ಇನ್ಕಮ್ ಉಂಡತ 5 ಲ್ಯಾಕ್ ಆಯರೆ ಆಪುಂಡು. ಓಕೆ, ಈ ಇತ್ತೆ ಒಂಜಿ ನೀರು ನಿಂಚನೆ ತುಪ್ಪಿನಿ. ಯೂನಿವರ್ಸ್ ಎನ್ನ ಪೂರಾ ವಿಶ್ ಈರು ಫುಲ್ಫಿಲ್ ಮಂತದರ್ ಪಿನಿ. ನನ್ನ ತಿಂಗಳ ವರಮಾನ 5 ಲಕ್ಷ, thank you universe ಎಂದು ಪನ್ಪಿನಿ. ಇಂಚ ಪರ್ಪಿನಿ. ಓಕೆ, ಒಂದು ಏತ ದಿನ ಮುಟ್ಟ ಪಂಡ ನಿಕ್ಲ ರಿಸಲ್ಟ್ ಬನ್ನ ಮುಟ್ಟ ಮಂತೊಂದು ಬಲ್ಲೆ. ಖಂಡಿತವಾದ್ಲ ಅದ್ಭುತ ಟೈಪ್ ಒಂಜಿ ರಿಸಲ್ಟ್ ಬರ್ಪುಡು. ಯಾನೊಂಜಿ ಮುರನಿ ನೇರ ಪ್ರಸಾರ ಪಂದಿತ್ತೇನ ನೀರು ಏತ್ ಪವರ್ ಉಂಡು ಪಂಡದು. ಸೊ ಒಂದೇನೊಂಜಿ ಮಂತು ತುಲಿ ವಾಟರ್ ಟೆಕ್ನಿಕ್. ಓಕೆ, ಅಂಚೆನೆ ಇತ್ತೊಂಜಿ 21 ಡೇಸ್ ಒಂಜಿ ಚಾಲೆಂಜ್ ಪನ್ಪೇನ. ನಿಕ್ಲ ದಾದ ವಿಷಯ ಉಂಡುತುಲ, ಆ ಒಂಜಿ ವಿಷಯ ನಿಕ್ಲೆಗ್ ಮಸ್ತ್ ಟೈಮ್ ದಿಂಚಿ ಕಾತೊಂದುಲ್ಲರು. ಫಾರ್ ಎಕ್ಸಾಂಪಲ್ ಇತ್ತೆ ಕಾರ್. ಓಕೆ, ನನ್ನ ಕನಸಿನ ಕಾರನ್ನು ನಾನು ಖರೀದಿ ಮಾಡಿದ್ದೇನೆ, ನನ್ನ ಕನಸಿನ ಕಾರನ್ನು ನಾನು ಖರೀದಿ ಮಾಡಿದ್ದೇನೆ. ಏತು ಸಲ ಬರೆಯೋಡು? 21 times with pure intention, trust, 100% trust ದಿಯೋಡು. ಆ ಬರೆಪು ನಡೆದುಂಬು ಒಂಜಿ 5 ಮಿನಿಟ್ಸ್ ಆಂಡಲ ನಿಕುಲು ಮೆಡಿಟೇಷನ್ ಕೋಲುಲೆ, ಯೂಶಲೈಸ್ ಮನ್ಪುಲೆ. ಇಂಚ ಒಂಜಿ ಹಸ್ತ ಮುದ್ರೆ ಹಿಡ್ದಿಲೆ, ಬ್ರೀದ್ ಇನ್ ಬ್ರೀದ್ ಔಟ್ ಮನ್ಪುಲೆ. ದೀರ್ಘ ಶ್ವಾಸ ಬುಲೈ, ದೀರ್ಘ ಶ್ವಾಸ ಪಿದೈ. ಆ ಬುಲಿಪುನ ಮೂಡುಡು ಅತನಾಂಡ ಕೋಪದ ಮೂಡುಡು ಇತ್ತನಾಂಡ ಮನ್ಪೊಚಿ. ಹೈ ವೈಬ್ರೇಷನ್ ಉಪ್ಪುನಾಗ ಮಾತ್ರ ಮೆಡಿಟೇಷನ್ ಕೊಲ್ಲುಲೆ. The high vibration ಉಪ್ಪುನಾಗ ಕೊಲ್ಲುನ ನಿಕ್ಲೆಗ್ ಒಂಜಿ ರಿಸಲ್ಟ್ ಬೇಗಡ ತಿಕ್ಕುಂಡು. ಐಕೋಸ್ಕರ ಹೈ ವೈಬ್ರೇಷನ್ ಉಪ್ಪುನಾಗ ಕುಲ್ಲುಲೆ. ಲೋ ಮೂಡುಡು ಇತ್ತನಾಂಡ, ಬುಲಿಪುನ ಮೂಡುಡು, ಏರೆಗ್ಲ ಪೆಟ್ಟು ಮನ್ಪುನ ಮೂಡುಡು ಇತ್ತನಾಂಡ ಕುಲ್ಲೊಚ್ಚಿ. ಓಕೆ, ಇತ್ತೆ ಯೂಶಲೈಸ್ ಮನ್ಪೆರೆ ಆ ಬ್ರೀದ್ ಇನ್ ಬ್ರೀದ್ ಔಟ್ ಮನ್ಪುನು. ದೀರ್ಘ ಶ್ವಾಸ ಉಲೈ, ದೀರ್ಘ ಶ್ವಾಸ ಪಿದೈ. Okay, breathe in breathe out ಮನ್ಪುನು. Mind control ಬತ್ತುಂಡು. ಇತ್ತೆ ನಿಕ್ಲೆಗ್ ವಾ ವಿಷಯ ದೆತೊನ್ರೆಂಡು. ಫಾರ್ ಎಕ್ಸಾಂಪಲ್ ಇತ್ತೆ ಕಾರ್, ನನ್ನ ಕನಸಿನ ಕಾರನ್ನು ನಾನು ಖರೀದಿ ಮಾಡಿದ್ದೇನೆ. ಅಲ್ಪ ಒಂಜಿ ನಿಕ್ಲೆಗ್ ವಾ ಕಲರ್ ಕಾರ್ ಬೋಡು, ವಾ ಮಾಡೆಲ್ ಕಾರ್ ಬೋಡು, ಅವೇನ ಅಲ್ಪ ಯೂಶುವಲೈಸ್ ಮನ್ಪುಲೆ. ನಿಕುಲು ಅಲ್ಪ ಒಂಜಿ ಕಾರದ ಒಂಜಿ ಒಂದು ಪಿರಾವದ ಸ್ಕ್ರೀನ್ ನಿಂಚ ಜಪಡಾನ ಪತ್ತನ ಪೂರ ಯೂಶುವಲೈಸ್ ಮನ್ಪುಲೆ. ಓಕೆ, ಎಸ್, ನಿಕ್ಲ ಮೈಂಡ್ ಸೆಟ್ ಆಂಡ್. ಇತ್ತೆ ನಿಕುಲು ಆ ಒಂಜಿ ಬುಕ್ ಉಂಡತ, ನಿಕುಲು ದಾದ ಬೋಡು ಅವೇನು ನನ್ನ ಕನಸಿನ ಕಾರನ್ನು ನಾನು ಖರೀದಿ ಮಾಡಿದ್ದೇನೆ, ನನ್ನ ಕನಸಿನ ಕಾರನ್ನು ನಾನು ಖರೀದಿ ಮಾಡಿದ್ದೇನೆ. ಏತ್ ಸಲ ಬರೆಯರೆ? 21 ಟೈಮ್ಸ್ ಬರಲಿ. ದಾದ ವಿಷಯಲೊಪ್ಪು ನಿಕ್ಲ ಮಂತ್ಲಿ ಇನ್ಕಮ್ ಈತೊಂದು ಲೊಪ್ಪು, ದಾದ ವಿಷಯಲೊಪ್ಪು ಅವೇನೊಂಜಿ ಪ್ರೆಸೆನ್ಸ್ ಆಲ್ರೆಡಿ ನಿಕ್ಲೆಗ್ ಯೂನಿವರ್ಸ್ ದುಂಬೆ ಕೊರ್ತಿಲಕ ಬರಲಿ 21 ಟೈಮ್ಸ್. ಏತ್ ದಿನ ಪಂಡ 21 days. Okay, 21 days compulsory with positive thoughts ಕೊರದು ಅವೇನು ಬರೆಯೊಂದು ಬಲ್ಲೆ. 100% ಯಾನು ಬರೆದು ಕೊಪ್ಪೆ, ರಿಸಲ್ಟ್ ಅಂತೂ ಕಟ್ಟಿಟ್ಟ ಬುತ್ತಿ. ಓಕೆ, ಉಂದೆನ್ ಮಂತು ತುಲೆ. ದಾಯಗಂದು ಪನ್ನಗ ಎನ್ನ ಲೈಫ್ ಉಡ್ಲ ಏತೋ ಮೆರಾಕಲ್ ಆತಿನ, ಎನ್ನ ಲೈಫ್ ಉಡ್ಲ ಯಾನು ದಾದ ಆತಜಿ ಅವೇನೊಂಜಿ ಮಂತದ್ದು ತೂಪಾದಿನ. ಅವು ಪೂರ ಚಾಲೆಂಜ್ ಟೈಪ್ ಮಂತೊಂದು ಬೈದೆ ಐತ ಮಿತ್ತು ಶ್ರದ್ಧೆಡು ಅವೇ ಟೈಪ್ ನಿಕುಲ ಮಂತೊಂದು ಬಲ್ಲೆ, ಖಂಡಿತವಾದ್ಲ ನಿಕ್ಲೆಗ್ ರಿಸಲ್ಟ್ ಬರ್ಪು. ಓಕೆ, ಅಂಚೆನೆ ಯಾನೊಂಜಿ ಮುರಣಿ ಸ್ವಿಚ್ ವರ್ಡ್ಲ ಕೊರ್ದಿತ್ತೇನೆ ಹೆಲ್ತ್ the ಬೊಕ್ಕ ಫೈನಾನ್ಷಿಯಲ್ ಗ್ರೋತ್ the ಒಂಜಿ ಹೀಲಿಂಗ್ ಕೊಡ್ಲ ಕೊರ್ದಿತ್ತೆ. ಸೊ ಏರೆ ಕಾಂಡಲ ಒಂಜಿ ಸ್ವಿಚ್ ವರ್ಡ್ಸ್ ಹೀಲಿಂಗ್ ಕೊಡ್ ಬೋಡಿತ್ತಿನಾಂಡ ತುಲೆ ಮುಲ್ಪೇನ ಸ್ಕ್ರೀನ್ ನಂಬರ್ ಪಾಡುವೆನ, ಮುಲ್ಪ ಬತ್ತದ ಎಂಕ್ ಕಾಂಟ್ಯಾಕ್ಟ್ ಆವಲಿ. ಚಾರ್ಜಸ್ ಮಾತ್ರ ಇನ್ಕ್ಲೂಡ್ ಆದುಪ್ಪುನು. ಫಾರ್ ಎಕ್ಸಾಂಪಲ್, ನಿಕ್ಲೆಗ್ ಮನಿ ಬ್ಲಾಕೇಜ್ ಇತ್ತಿನಾಂಡ, ಅತನಾಂಡ ಪ್ರಪೋಸಲ್ ಬನ್ನಗ ಬನ್ನಗ ತಪ್ಪುನಾಂಡ, ಬೊಕ್ಕ ನಿಕ್ಲೆಗ್ ಬ್ಲ್ಯಾಕ್ ಮ್ಯಾಜಿಕ್ ಇತ್ತಿನಾಂಡ black magic remove the switch word ಉಂಡು. ಅಂಚೆನೆ ಬೊಕ್ಕ ಫಿನಾನ್ಷಿಯಲಿ ಗ್ರೋತ್ಗು, ಬೊಕ್ಕ ನಿಕ್ಲೆಗ್ ಏತೋ ಜನಕ್ ಇಲ್ಲ್ ದೆತ್ತೊಂಡ್ರೆ ಆಸೆ ಉಪ್ಪುಂಡು, ಆಂಡ ಅವು ದಾದಾಂಡಲ ಒಂಜಿ ಕಾರಣಾಂತರಗ್ ಎದುರು ಎದುರು ಪೋಪುಂಡು, ಕಾಸು ಕೂಡ್ದು ಬರ್ಪುಜಿ, ಲೋನ್ ಸ್ಯಾಂಕ್ಷನ್ ಆಯೆರೆ, ಪ್ರತಿ ಒಂಜಿ ಈಚ್ ಅಂಡ್ ಎವ್ರಿ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಎಂಡುಂಡು. ಸ್ವಿಚ್ ವರ್ಡ್ ಹೀಲಿಂಗ್ ಕೋಡ್ ಮುಖಾಂತರವಾದ ನಿಕ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಯಾನ್ ಕೊರ್ಪೇನ. ಇತ್ತೆ ಯಾನು ಡೇಟ್ ಆಫ್ ಬರ್ತ್ ಅಕಾರ್ಡಿಂಗ್, ರಾಶಿ ನಕ್ಷತ್ರ ಅಕಾರ್ಡಿಂಗ್ ಯಾನ್ ಕೊರೊಂದುಲ್ಲೆ. ಅವೇ ಟೈಪ್ ನಿಕ್ಲೆ ಪಾಲನೆ ಮಂತೊಂದು ಪೋಂಡ ಖಂಡಿತವಾದ್ಲ ರಿಸಲ್ಟ್ ಬರ್ಪುಂಡು. ಬ್ಯೂಟಿಫುಲ್ ಫೀಡ್ಬ್ಯಾಕ್ ಎನ್ನ ಕ್ಲೈಂಟ್ ನಕ್ಲ ನಿಕ್ಲೆಗ್ ಕಮ್ಯುನಿಟಿ ಪೋಸ್ಟ್ ತೂವೊಲಿ. ಓಕೆ, ಸೊ ವಿಡಿಯೋ ಇಡೆಗೆ ಎಂಡ್ ಮಂತೊಂದುಲ್ಲೆ. ಸೊ ಏರ್ ಮಾತ ಎನ್ನ youtube ಚಾನಲ್ ಪೊಸತಾದ subscribe ಮಲ್ದರ್ತುಲೆ, ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚನೆ ನಿಕ್ಲ ಮಾತೆರ್ನಲ ಸಹಕಾರ ಪಡು. Keep supporting and bye.